ಹೊತ್ತಾರೆ ಎದ್ದು ನಾ ಶ್ರೀಕೃಷ್ಣನ ನೆನೆದು ಭಕ್ತವತ್ಸಲ ನಿನ್ನ ಅರಮನೆ ಕೆಲಸವ ಭಕ್ತಿಯಿಂದಲಿ ಮಾಡತೊಡಗುವೆ, ಭಕ್ತಿಯಿಂದಲಿ ಮಾಡತೊಡಗುವೆ. ಉದಯ ಕಾಲದಲೆದ್ದು ಪದುಮನಾಭನ ನೆನೆದು ಗರುಡ ವಾಹನ ನಿಮ್ಮ ಅರಮನೆ ಕೆಲಸವ ಮುದದಿಂದ ಮಾಡತೊಡಗುವೆ, ಮುದದಿಂದ ಮಾಡತೊಡಗುವೆ. ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಇವರು ವಾಸವಾಗಿರುವ ಅರಮನೆ ಕೆಲಸವ ದಾಸಿಯಾಗಿ ಬಳಿದು ನಾ ಸುಖದಲಿಪ್ಪೆ, ದಾಸಿಯಾಗಿ ಬಳಿದು ನಾ ಸುಖದಲಿಪ್ಪೆ. ಉಪ್ಪರಿಗೆ ಸಾರಿಸಿ ಮತ್ತೆ ಕಾರಣಿಗೊಂಡು ಅಚ್ಚಮುತ್ತಿನ ಶ್ರೀರಂಗವಲ್ಲಿಯನೆ ಹಾಕಿ ನಾ ಅಚ್ಯುತನ ಚರಣಕ್ಕೆ ಎರಗುವೆ, ನಾ ಅಚ್ಯುತನ ಚರಣಕ್ಕೆ ಎರಗುವೆ. ಪಂಕಜ ನಾಭನ ಮನೆ ಬಿಂಕ ವೃಂದಾವನಕ್ಕೆ ಶಂಖಚಕ್ರ ಗದಾ ಪದ್ಮವನೆಯಿಟ್ಟು ನಾ ಪಂಚವರ್ಣದ ಗಿಳಿಯ ರಚಿಸುವೆ, ಪಂಚವರ್ಣದ ಗಿಳಿಯ ರಚಿಸುವೆ. 108 ಕೋಟಿ ಅರಮನೆ ಉಪಕರಣೆಯ ತೊಳೆದು ಮನೆ ವಾರ್ತೆ ಮಾಡಿನ ನರಹರಿಯ ಚರಣಕ್ಕೆ ಎರಗುವೆ, ನರಹರಿಯ ಚರಣಕ್ಕೆ ಎರಗುವೆ. ಕಂಚುಕಲಾಯದ ಪಾತ್ರೆ ಪಂಚಲೋಹದ ಪಾತ್ರೆ ಸಂಕರ್ಷಣ ಮೂರ್ತಿ ಸವಿಪಾಕದ ಪಾತ್ರೆ ಸಂತೋಷದಿಂದ ತೊಳೆದು ಒಳಗಿಡುವೆ. ಗೋಕುಲಾದೊಳಗುಟ್ಟಿ ಗೋವರ್ಧನಗಿರಿಯನೆತ್ತಿದ ಗೋಪಾಲಕೃಷ್ಣನಿಗೆ ಶರಣೆಂದು ನಾನೀಗ ಆಕಳ ಕರೆವೆನು ಹರುಷದಲ್ಲಿ, ಆಕಳ ಕರೆವೆನು ಹರುಷದಲ್ಲಿ. ಯಾದವರಾಯರ ಮನೆ ಹಾಲು ಕಾಸಿಡುವೆನೆ, ಮಾಧವರಾಯರಿಗೆ ಆರೋಗಣೆಯ ಮಾಡುವೆ, ಬೇಡಿದಿಷ್ಟಾರ್ಥ ಕೊಡುವೋನೆ. ದಧಿಯ ಸಮುದ್ರವ ಹೃದಯದೊಳಗಿಟ್ಟು ದಧಿಯ ವಾಮನ್ನ ಮನದೊಳಗೆ ಪಾಡುತ್ತ ದಧಿಯ ಕಡೆಯುವೆನೇ ಹರುಷದಿಂದಲೀ, ದಧಿಯ ಕಡೆಯುವೆನೇ ಹರುಷದಲ್ಲಿ.
ಆದ ಬೆಣ್ಣೆಯ ಕಾಸಿ ಘೃತವ ಪಾತ್ರೆಗೆ ಹಾಕಿ ದೇವರ ನೈವೇದ್ಯ ಕಿಟ್ಟು ಮಿಕ್ಕಾದ್ದು ನಾನೀಗ ದೀವಿಗೆ ಹಚ್ಚುವೆ ನರಹರಿಗೆ, ದೀವಿಗೆ ಹಚ್ಚುವೆ ನರಹರಿಗೆ. ಗಂಗೆ ಉದಕವ ಕಾಸಿ ಕಂಚಿಣ್ಣೆಗಳನ್ನೊತ್ತಿ ಕಂದರಿಗೆ ನೀರೆರೆದು ಮೊಲೆ ಕೊಟ್ಟು ನಾನೀಗ ಇಂದಿರಾಪತಿಗೆ ಎರಗುವೆ. ಉಂಡ ಕಂದರಿಗೆ ಎಂಜಲ ಕೈ ತೊಳೆದು ಮುನ್ಸೆರಗ ತಕ್ಕೊಂಡು ಮೈ ಒರೆಸಿ ನಾನೀಗ ಅಂಗಳಕ್ಕೆ ಆಡ ಕಳಹುವೆ, ಅಂಗಳಕ್ಕೆ ಆಡ ಕಳಹುವೆ. ಗಂಗೆ ಗೋದಾವರಿ ಸಿಂಧು ಕಾವೇರಿಯಲಿ ಮಿಂದು ಮೈ ತೊಳೆದು ಹಣಿಗಿಟ್ಟು ನಾನೀಗ ಇಂದಿರಾಪತಿಗೆ ಎರಗುವೆ, ಇಂದಿರಾಪತಿಗೆ ಎರಗುವೆ. ತೊಳೆವ ಅರಿಶಿಣ ಹಚ್ಚಿ ನದಿಯೊಳಗೆ ಮೈ ತೊಳೆದು ಚಲುವ ಊರ್ಧ್ವ ಪುಂಡ್ರ ಗಂಧ ಕುಂಕುಮ ಹಚ್ಚಿ ನರಹರಿಯ ಚರಣಕ್ಕೆ ಎರಗುವೆ, ನರಹರಿಯ ಚರಣಕ್ಕೆ ಎರಗುವೆ. ಗುರುಗಳು ಕೊಟ್ಟಂತ ಪರಮ ಮಂತ್ರವ ಜಪಿಸಿ ಒಡನೆ ಪ್ರದಕ್ಷಿಣೆ ನಮಸ್ಕಾರವನೆ ಮಾಡಿ ನರಹರಿಯ ಚರಣಕ್ಕೆ ಎರಗುವೆ, ನರಹರಿಯ ಚರಣಕ್ಕೆ ಎರಗುವೆ. ಮಂಗಳ ಮಹಿಮನ ಉಂಗುಷ್ಟದಲ್ಲಿ ಜನಿಸಿದ ಗಂಗೆಯ ತಂದು ಹರಿ ನೈವೇದ್ಯಕ್ಕೆ ಹಂಡೆ ಹಂಡೆಗಳಲ್ಲಿ ಇರಿಸುವೆ. ಆರತಿ ಕರ್ಪೂರ ನೀರಾಂಜನಗಳ ತುಂಬಿ ಪರಿಪರಿ ಪುಷ್ಪಮಾಲಿಕೆಗಳನ್ನೇ ಕಟ್ಟಿ ನರಹರಿಯ ಪೂಜೆಗೆ ಇರಿಸುವೆ. ಹಾಗಲ್ ಹೀರಿಕಾಯಿ ಬೇಗ ಬೆಂಡೆಕಾಯಿ ಸಾಗರ ಶಯನನ ನೈವೇದ್ಯಕ್ಕಣಿ ಮಾಡಿ ಶಾಖಗಳ ಹೆಚ್ಚಿ ಇರಿಸುವೆ, ಶಾಖಗಳ ಹೆಚ್ಚಿ ಇರಿಸುವೆ. ಪಾಯಸ ಭಕ್ಷವು ಸೂಪಶಾಕಾನ್ನವು ಆಯತವಾಗಿದ್ದ ಲವಣ ಶಾರಾನ್ನವು ದೇವರ ನೈವೇದ್ಯ ಕೆಡುವೆ, ದೇವರ ನೈವೇದ್ಯ ಕೆಡುವೆ. ದೇವರ ನೈವೇದ್ಯಕ್ಕಿಟ್ಟು ಬೇಗ ವೈಶ್ವದೇವಕ್ಕೆ ತೆಗೆದು ಗೋಗ್ರಾಸಕ್ಕೆ ತೆಗೆದು ತಾನೀಗ ಹಸ್ತೋದಕಕ್ಕೆ ಇಡುವೆನು. ಅಚ್ಯುತ ಶ್ರೀ ತುಳಸಿ ಭಕ್ತಿಯಿಂದೆರಗಿನ ಪೂಜಿಸಿ ಅಚ್ಚ ಶ್ರೀಗಂಧವನ್ನು ಕೊರಳಿಗೆ ಲೇಪಿಸಿ ಮುತ್ತಿನಾರತಿಯ ಬೆಳಗುವೆ.
ಅಚ್ಯುತ ಶ್ರೀ ತುಳಸಿ ಕೊಟ್ಟ ಪ್ರಸಾದವನು ಮುಡಿಯಲ್ಲಿ ಮುಡಿಕೊಂಡು ನಾನೀಗ ಅಚ್ಯುತ ಶ್ರೀ ತುಳಸಿಗೆರಗುವೆ. ಹಿರಿಯರು ಗುರುಗಳು ನೆರೆದು ನಾರಾಯಣನ ಹೊಗಳುವ ಪುರಾಣವನ್ನು ಕೇಳುವೆನು. ಶ್ರೀಹರಿಯ ಕೃಪೆಯಿಂದ ನಾನು ಹೊಗಳುವ ಪುರಾಣವನ್ನು ಕೇಳುವೆನು. ಗೌರಿ ಮೊಸರನ್ನವನು ಹರಿವಾಣದೊಳಗಿಟ್ಟು ಹರಿದಾಸರಿಗೆ ಉಣಲಿಟ್ಟು ನಾನೀಗ ನರಹರಿಯ ಚರಣಕ್ಕೆ ಎರಗುವೆ, ನರಹರಿಯ ಚರಣಕ್ಕೆ ಎರಗುವೆ. ಅತ್ತೆ ಮಾವಂದಿರಿಗೆ, ಪುತ್ರರಿಗೆ, ಮಿತ್ರರಿಗೆ, ವಿಷ್ಣುದಾಸರಿಗೆ, ಸುಗುಣ ಬಾಂಧವರಿಗೆ ಅರ್ಥಿಯಿಂದ ಉಣಲು ಬಡಿಸುವೆ, ಅರ್ಥಿಯಿಂದ ಉಣಲು ಬಡಿಸುವೆ. ಉಂಡು ಕೈ ತೊಳೆದವರಿಗೆ ತಾಂಬೂಲಗಳ ಕೊಟ್ಟು ಎಂಜಲ ಬಳಿದು ಪತಿ ಉಂಡ ಶೇಷವನ್ನು ಭುಂಜಿಪೆನು ಶ್ರೀಹರಿಯ ಕೃಪೆಯಿಂದ. ಸಂಜೆಯ ಹೊತ್ತಿನಲ್ಲಿ ದೀಪವನ್ನೇ ಹತ್ತರಿಸುವೆನು, ಗೋವುಗಳನ್ನೇ ಕರೆದು ಕ್ಷೀರವನೇ ಕಾಸಿನ ದೇವರ ನೈವೇದ್ಯಕ್ಕಿಡುವೆ, ದೇವರ ನೈವೇದ್ಯಕ್ಕಿಡುವೆನೆ. ಸಂಜೆಯ ಕಸ ಬಳಿದು ಉಂಬುವರಿಗುಣಲಿಟ್ಟು ಸಂಭ್ರಮದಿಂದ ಪಡಿಹಾಸಿ ಮಂಚವನು ಇಂದಿರಾಪತಿಗೆ ಎರಗುವೆ. ಪತಿಯಂತರ್ಯಾಮಿ ಶ್ರೀಪತಿಯೇ ಗತಿಯೆಂದು ಪತಿಯ ಪಾದವನೊತ್ತಿ ಹರುಷದಲ್ಲಿ ಕರ್ಪೂರ ವೇಳ್ಯಗಳ ಕೊಡುವೆನು. ಕ್ಷೀರಸಾಗರದಲ್ಲಿ ಶೇಷನಾಸಿಗೆಯಲ್ಲಿ ಶ್ರೀಲಕ್ಷ್ಮಿ ಸಹಿತಾಗಿ ಮಲಗಿರ್ಪ ಹರಿಯನ್ನು ಧ್ಯಾನಿಸುತ್ತೆ ಪತಿಯ ಹಾಸಿಗೆಯಲ್ಲಿ ಮಲಗುವೆ. ಯೋಗೀಂದ್ರರಾಯರ ಪಾದಕ್ಕೆ ಶರಣೆಂಬೆ ಈ ಧರೆಯೊಳಗೆ ಸಾಧು ಸಜ್ಜನರಿಗೆ ಬೇಡಿದಿಷ್ಟಾರ್ಥ ಕೊಡುವನೇ, ಬೇಡಿದಿಷ್ಟಾರ್ಥ ಕೊಡುವನೇ. ನಿತ್ಯ ಈ ಹಾಡು ತಪ್ಪದೇ ಕೇಳಿದವರಿಗೆ ಮುತ್ತೈದೆತನವನ್ನು ಕೊಟ್ಟು ರಕ್ಷಿಸುವ ನಮ್ಮ ಹಯವದನ, ರಕ್ಷಿಸುವ ನಮ್ಮ ಹಯವದನ. ಯಾವಾಗ ಈ ಹಾಡು ಪ್ರೇಮದಿ ಕೇಳಿ ಹೇಳಿದರೆ ಸಾವಿತ್ರಿತನವನ್ನು ಸಾಯುಜ್ಯ ಪದವಿಯನ್ನು ಕೊಟ್ಟು ರಕ್ಷಿಸುವ ನಮ್ಮ ಹಯವದನ, ಕೊಟ್ಟು ರಕ್ಷಿಸುವ ನಮ್ಮ ಹಯವದನ.